ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ನಗರದಲ್ಲಿ ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ಕಚೇರಿ ಉದ್ಘಾಟನೆ. ಚಿಂತಾಮಣಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ದೇವಾಲಯದ ಪಕ್ಕದ ರಸ್ತೆ ಎನ್ಆರ್ ಬಡಾವಣೆಯಲ್ಲಿ ನೂತನವಾಗಿ ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ಕಚೇರಿಯನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಾಥ ಮಹಾಸ್ವಾಮಿಗಳು ಆಗಮಿಸಿದಾಗ ಒಕ್ಕಲಿಗರ ಕುಲಬಾಂಧವರು ಆತ್ಮೀಯವಾಗಿ ಬರಮಾಡಿಕೊಂಡರು. ಕಚೇರಿ ಉದ್ಘಾಟನೆಯನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಮಂಗಳಾರತಿ ತೀರ್ಥಪ್ರಸಾದ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ಅಧ್ಯಕ್ಷರಾದ ಗೋಪಲ್ಲಿ ರಘುನಾಥ್ ರೆಡ್ಡಿರವರು ಮಾತನಾಡಿ, ಸಮುದಾಯದ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಲು ಕಚೇರಿ ಅವಶ್ಯಕತೆ ಇರುವುದರಿಂದ ತೆರೆಯಲಾಗಿದೆ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಸ್ವಂತವಾಗಿ ಜಮೀನು ಖರೀದಿಸಿ ಕಟ್ಟಡ ಕಟ್ಟಲಾಗುವುದು ತಿಳಿಸಿದರಲ್ಲದೆ, ಆದಿಚುಂಚನಗಿರಿ ಮಠದ ವತಿಯಿಂದ ಚಿಂತಾಮಣಿಯಲ್ಲಿ ಶಾಲಾ ಕಾಲೇಜು ತೆರೆಯಬೇಕೆಂದು ಸ್ವಾಮೀಜಿಯಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಒಕ್ಕಲಿಗ ಕುಲ ಬಾಂಧವರು ಉಪಸ್ಥಿತರಿದ್ದರು.
ಕುಲಬಾಂಧವರಿಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಚಿಂತಾಮಣಿಯಲ್ಲಿ ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರ ಅಮೃತ ಹಸ್ತಗಳಿಂದ ಇವತ್ತು ಈ ದಿನ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ ಸ್ವಾಮೀಜಿಗಳ ಹಸ್ತದಿಂದ. ನಾನು ಮೊದಲನೇದಾಗಿ ಸ್ವಾಮೀಜಿಗಳನ್ನ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳು ಸ್ವಾಮೀಜಿಯವರು ಹೇಳಿದ್ರು, ಸ್ವಂತ ಬಿಲ್ಡಿಂಗ್ ಇರಬೇಕು ನಮ್ಮ ತಾಲೂಕಿನಲ್ಲಿ, ಆ ಥರ ಇರಬೇಕು ನಮ್ಮ ಜನಾಂಗಕ್ಕೆ ಅಂತ. ಅದೇ ರೀತಿ ನಾವು ನಮ್ಮ ಸ್ವಾಮಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳಲ್ಲೂ ಸ್ಕೂಲು ಕಾಲೇಜುಗಳಿದೆ BJSದು, ನಮ್ಮ ತಾಲೂಕುಗಳಲ್ಲಿ ಆಗಬೇಕು ಅಂತೇಳಿ ನಾವು ನಮ್ಮ ತಾಲೂಕಿನ ಕಡೆಯಿಂದ ಮನವಿ ಮಾಡ್ತಾ ಇದ್ದೀವಿ.
ಈ ಕಚೇರಿಯನ್ನು ಉದ್ಘಾಟನೆ ಮಾಡಲು ಉದ್ದೇಶ, ನಮ್ಮ ಜನಾಂಗಕ್ಕೆ ಏನಾದರೂ ಸಮಸ್ಯೆಗಳಿದ್ದಾಗ ನಾವು ಚರ್ಚೆ ಮಾಡಲಿಕ್ಕೆ ಒಂದು ಜಾಗ ಅಂತಿಲ್ಲ, ಎಲ್ಲಾದರೂ ಒಂದು ಕೂತ್ಕೊಳ್ಳಿಕ್ಕೋ ಮಾತಾಡಿಸ್ಲಿಕ್ಕೆ. ಅದರಿಂದ ನಾವು ಒಂದು ಕಚೇರಿಯನ್ನು ಮಾಡಿ ನಮ್ಮ ಜನಾಂಗದವ್ರು ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಕುಂದುಕೊರತೆಗಳನ್ನು ಕೂತ್ಕೊಂಡು ಮಾತಾಡಿಸಿ ಏನೇ ಬಂದರೂ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಅಂತ. ಇಲ್ಲಿ ಏನಾದರೂ ಇದ್ದರೆ ಬಂದು ಸಮಸ್ಯೆಗಳು ಹೇಳ್ಕೊಂಡ್ರೆ ನಾವು ನ್ಯಾಯಯುತವಾಗಿ ಇಲ್ಲಿಂದ ಅದನ್ನು ಇದು ಮಾಡ್ತೀವಿ. ನಮ್ಮ ಇದಕ್ಕೆ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಇರುತ್ತೆ, ನಮ್ಮ ಸಂಘದ್ದು ಇರುತ್ತೆ, ಎಲ್ಲ ಒಟ್ಟುಗೂಡಿ ನಾವೇನಾದರೂ ಸಮಸ್ಯೆ ಬಂದರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಈ ಸಮಯದಲ್ಲಿ.